ರಾಜೇಶ್ ಅಂತ ಒಬ್ಬರು ಕಂಠದಾನ ಮಾಡ್ತಿದ್ರು ಅವ್ರಿಗೆ, ರಘುವೀರ್ ಸರ್ಗೆ ವಾಯ್ಸ್ ಡಬ್ ಮಾಡ್ತಿದ್ರು ರಾಜೇಶ್ ಅನ್ನೋರು ಒಬ್ಬರು ಡಬ್ಬಿಂಗ್ ಆರ್ಟಿಸ್ಟು. ಆ ವಾಯ್ಸ್ ಎಷ್ಟು ಚೆನ್ನಾಗಿತ್ತು ಅಂದರೆ ರಘುವೀರ್ ವಾಯ್ಸೇ ಇದು ಅನ್ನೋ ಥರ ಎಲ್ಲರೂ ನಮ್ಮ ಜನ ಅಷ್ಟು ಪ್ರೀತಿಸೋರು. ಆ ವಾಯ್ಸ್, ಆ ಕಂಠ ಅಷ್ಟು ಚೆನ್ನಾಗಿತ್ತು. ರಾಜೇಶ್ ಅನ್ನೋರು ಧ್ವನಿ ಕೊಡ್ತಾಯಿದ್ರು. ಬಟ್ ರಘುವೀರ್ ಸಾರು ಇಡೀ ಅವರು ಚಿತ್ಮ ಚಿನ್ಮಾ ಕೆರಿಯರಲ್ಲಿ ಅವ್ರು ಎರಡೇ ಎರಡು ಸಿನಿಮಾದಲ್ಲಿ ಅವರು ಒರಿಜಿನಲ್ ವಾಯ್ಸ್ ಇರೋದು. ಒಂದು ನ್ಯಾಯಕ್ಕಾಗಿ ನಾನಲ್ಲಿ, ಆಮೇಲೆ ಇಡೀ ಮುಗಿಲ ಚುಂಬನ ಸಿನಿಮಾ ಏನು ಮಾಡಿದ್ರು, ಆ ಮುಗಿಲ ಚುಂಬನ ಸಿನಿಮಾ ಇಡೀ ಫುಲ್ ಸಿನಿಮಾ ರಘುವೀರ್ ವಾಯ್ಸ್ ಕೇಳ್ಬೋದು ನೀವು ಆ ಆ ಸಿನಿಮಾದಲ್ಲಿ. ಅದಕ್ಕೆ ಅವರೇ ಪ್ರೊಡ್ಯೂಸರ್ ಆಗಿದ್ರು. ಆಗಿನ ಕಾಲದಲ್ಲಿ ಈ ಶಂಕರ್ ಅಂತ ಯಾರು ನಮ್ಮ ನಿರ್ದೇಶಕ, ತಮಿಳಲ್ಲಿ ಶಂಕರ್ ಗೊತ್ತು, ಆ ಜೆಂಟ್ಲ್ಮ್ಯಾನು, ಮುದಲ್ವಾನು, ಈ ಕಾದ ಇದು ಕಾದಲನ್ನು ಸಿನಿಮಾ ಮಾಡಿದಂಥ ಶಂಕರ್ ಅವ್ರು ಫೇಮಸ್ ಡೈರೆಕ್ಟ್ರು. ಕನ್ನಡದಲ್ಲಿ ತೊಂಬತ್ತನೇ ದಶಕಗಳಲ್ಲಿ ಯಾರು ಶಂಕರ್ ಅಂತ ಇದ್ರು, ಆ ಶಂಕರನ್ನ ಹೆಸರು ಅವ್ರಿಗೆಲ್ಲರಿಗೂ ಮೊಟ್ಟ ಮೊದಲೇ ನಿರ್ದೇಶನ ಅವಕಾಶ ಮಾಡಿಕೊಟ್ಟಿದೆ ನಮ್ಮ ರಘುವೀರ್ sir. K P Bhavani Shankar ಆಗಿರ್ಬೋದು, ಎಚ್ ಎನ್ ಶಂಕರ್ ಆಗಿರ್ಬೋದು, ಬಿ ಶಂಕರವ್ ಆಗಿರ್ಬೋದು, ಆಮೇಲೆ ಇನ್ನೊಬ್ರು ಯಾರೋ ಒಬ್ರು ಮೈಸೂರು ಕಡೆಯವರೊಬ್ರು ಯಾರೋ ಶಂಕರ್ ಅಂತ ಬಂದರು. ಇಂಥ ಒಂದು ನಾಲ್ಕೈದು ಜನ ಶಂಕರ್ ಅನ್ನೋರಿಗೆಲ್ಲ ನಮ್ಮ ರಘುವೀರ್ ಸಾರೇ ಫಸ್ಟ್ ಪ್ರಾಜೆಕ್ಟ್. ಇಂಥ ಒಂದು ಈ ಮುಗಿಲ ಚುಂಬನ, ಯಾಕಂದರೆ ಅವರು ನಾರಾಯಣ ಅವ್ರ ಜೊತೆ ಸುಮಾರು ಸಿನಿಮಾ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು ಬಿ ಶಂಕರವ್ ಅಂತ. ಅವ್ರಿಗೆ ಮೊಟ್ಟ ಮೊದಲೇ ನಿರ್ದೇಶನ ಅವಕಾಶ ಕೊಟ್ಟಿದ್ದೆ ನಮ್ಮ ರಘುವೀರ್ ಸರ್. ಯಾಕಂದರೆ ಅವರ ಒಂದು ಓನ್ ಪ್ರೊಡಕ್ಷನಲ್ಲಿ ಅದು ಅವ್ರಿಗೆ ಮೇನ್ ಪ್ರಾಬ್ಲಮ್ ಆಗಿದ್ದೆಲ್ಲ ಅಂದರೆ ಇವರು ಒಬ್ಬರು ಪಾರ್ಟ್ನರ್ ತೊಗೊಂಡ್ರು ವೆಂಕಟೇಶ್ ಅನ್ನೋರು. ಅವ್ರಿಗೆ ಸಿನಿಮಾ ಎಲ್ಲ ರೆಡಿ ಆಗಿದೆ, ರೀ ರೆಕಾರ್ಡಿಂಗ್ ಟೈಮಲ್ಲಿ ಯಾರೋ ತಲೆ ಕೆಡಿಸ್ಬಿಟ್ಟಿದ್ದಾರೆ, ಈ ಸಿನಿಮಾ ಹೋಗಲ್ಲ ಹಾಗೆ ಹೇಗೆ ಅದು ಇದು ಅಂತ ಅದು ತಲೆ ಕೆಡಿಸಿದ್ದಾರೆ. ಅದು ವೆಂಕಟೇಶ್ ಅನ್ನೋರು ಏನು ಮಾಡಿದ್ರು, ಇವ್ರಿಗೆ ನಂದು ಏನು ಸೆಟ್ಲ್ಮೆಂಟ್ ಇದೆ ಆ ಸೆಟ್ಲ್ಮೆಂಟ್ ಮಾಡಿ ನಿನ್ನ ಸಿನಿಮಾನ ನೀನು ರಿಲೀಸ್ ಮಾಡ್ಕೊ ಅಂದರು. ಅವ್ರಿಗೆ ಇಲ್ಲಿ ಮೇನ್ ಹೊಡ್ತಾ ಬಿತ್ತು ರಘುವೀರ್ ಸರ್ಗೆ. ಏನಂದರೆ ನನ್ನ ಕೈಯಲ್ಲಿದ್ದಂಥ ದುಡ್ಡನ್ನ ಅಲ್ಲಿ ಇಲ್ಲಿ ಅವು ಇವು ತಮ್ಮನ ಹತ್ರ ಅವ್ರು ಇವ್ರ ಹತ್ರ ಎಲ್ಲ ಇಸ್ಕೊಂಡು, ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ನಮ್ಮ ಹಳೆ ಆ್ಯಕ್ಟ್ರ್ ಸಂಪತ್ತಿಗೆ ಸವಾಲ್ ಮಂಜುಳಾ ಮೇಡಮ್ ಇದ್ದಾರಲ್ಲ ಆ್ಯಕ್ಟ್ರು, ಮಂಜುಳಾ ಮೇಡಮ್ಗೂ ಅವ್ರ ಫ್ಯಾಮಿಲಿಗೂ ಈ ಮುಗಿಲ ಚುಂಬನ ಒಂದು ಸಿ ರಿಲೇಟೆಡ್ ಇದೆ, ಸಂಬಂಧ ಬರುತ್ತೆ. ಏನಂತ ಅದು ಅದು ಬ್ಯೂಟಿಫುಲ್ ಇನ್ಸಿಡೆಂಟ್, ಅದು ಹೇಳ್ತೀನಿ ನಾನು. ಅದನ್ನು ಅಲ್ಲಿ ಇಲ್ಲಿ ಸಾಲ ಎಲ್ಲ ಮಾಡಿ ಇವ್ರು ಸಿನಿಮಾಗೆ ದುಡ್ಡು ಹಾಕಿದ್ದಾರೆ. ಏನು ಇನ್ನೇನು ಏನೋ ರಿಲೇ ಆ ಟೈಮಲ್ಲಿ ಇವ್ರು ಸ್ವಲ್ಪ ಹೊಸ್ದಾಗಿ ಏನೋ ಒಂದು ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ರು. ಕತೆ ಮಾತ್ರ ಅದ್ಭುತ ಕತೆ. ಏನಂದರೆ ಸತ್ತೋಗಿರೋ ಹುಡುಗಿನ ಲವ್ ಮಾಡೋದು, ಬ್ಯೂಟಿಫುಲ್ ಸಬ್ಜೆಕ್ಟು. ಅದು ಹೇಳ್ಬೇಕಂದ್ರೆ ಆ ಥರ ಎಷ್ಟೋ ಸಿನಿಮಾಗಳು ಬಂತು ಬಿಡಿ. ಈ ಕನ್ನಡದಲ್ಲಿ ಪರಮಾತ್ಮ ಸಿನಿಮಾ ಕೂಡ ಮಾಡಿದ್ರು ಯೋಗರಾಜ್ ಭಟ್ಟು. ಹೆಂಡತಿ ಸತ್ತೋಗಿರ್ತಾಳೆ, ಗರ್ಲ್ ಫ್ರೆಂಡ್ ಹತ್ರ ಇವರು ಅವ್ರ ಲೈಫ್ ಸ್ಟೋರಿ ಹೇಳ್ತಾ ಇರ್ತಾರೆ ಪುನೀತ್ ರಾಜ್ಕುಮಾರ್ ಅವರು. ಇದ್ರಲ್ಲಿ ಸತ್ತೋಗಿರೋ ಹೇಳಿ ಹೇಳಿ ಹುಡುಗಿನೇ ಪ್ರೀತಿಸೋದು. ಮುಗಿಲ ಚುಂಬನ ಅಂದರೆ, ಮುಗಿಲು ಅಂದರೆ ಆಕಾಶ, ಚುಂಬನ ಅಂದರೆ ಮುತ್ತು. ಆಕಾಶಕ್ಕೆ ನಾವು ಹೇಗೆ ಮುತ್ತು ಕೊಡೋಕ್ಕೆ ಸಾಧ್ಯ ಇಲ್ವೋ, ಸತ್ತೋಗಿರೋ ಹುಡುಗಿ ಜೊತೆ ಬಾಳಕ್ಕೂ ಸಾಧ್ಯ ಇಲ್ಲ. ಅವಳು ಸತ್ತೋಗಿರ್ತಾಳೆ, ಬಾಳಕ್ಕೆ ಸಾಧ್ಯ ಇಲ್ಲ.
ಮುಗಿಲ್ಗೆ ಚುಂಬನ ಕೊಡೋಕ್ಕಾಗಲ್ಲ. ಅಂದರೆ ಅದು ನೋಡಿ ಕಥೆ ಮತ್ತು ಟೈಟ್ಲು.
ಅಲ್ಲ, ಏನಾಯ್ತು ಸಿನಿಮಾ?
ಹಾಂ, ಸಿನಿಮಾ ಏನಾಯ್ತು ಅಂದರೆ ಅದು ಪಾರ್ಟ್ನರಿಂದ ಆ ಸಿನಿಮಾ ರಿಲೀಸ್ ಆಗಿಲ್ಲ. ಅವ್ರೇನು ಮಾಡಿದ್ರು, ದುಡ್ಡು ಕೊಟ್ಟು ರಿಲೀಸ್ ಮಾಡ್ಕೊ ಅಂದರು. ಇವರು ತುಂಬ ಒಂಥರ ಡನ್ ಆಗ್ಬಿಟ್ರು, ಇವರು ಒಂಥರ ಬೇಜಾರಾಗೋಯ್ತು. ನಾನು ತುಂಬ ವರ್ಷ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಮತ್ತೆ ಏನೋ ಮಾಡಬೇಕಂತ ಇಂಡಸ್ಟ್ರಿಗೆ ಬಂದಿದ್ದೀನಿ, ನನಗೆ ಇಲ್ಲಿ ಮತ್ತೆ ಒಂಥರ ಅಡ್ಡಗೋಡಿ ಆಗ್ತಿದೆಯಲ್ಲ, ನನ್ನ ಕೆರಿಯರ್ನ ಮತ್ತೆ ನನಗೆ ಒಂಥರ ಅಪಶಕನ ಬರ್ತಿದೆಯಲ್ಲ ಅಂತ ತುಂಬ ಇವರು ಡಿಸಪಾಯಿಂಟ್ ಆಯಿತು. ನಾನು ಅವ್ರು ಹೇಳಿದ್ರು, ನಾನು ಅಲ್ಲಿ ಅರೇಂಜ್ ಮಾಡಿ ನೀನು ಮಾಡಿದ್ದೀನಿ, ನಿನಗೂ ಗೊತ್ತು, ಸಿನಿಮಾ ಏನು ರಿಲೀಸ್ ಆಗುತ್ತೋ ಫಸ್ಟ್ ರಿಲೀಸ್ ಆಗಿರೋ ಹಣನೇ ನೀನು ತಗೋ, ಮಿಕ್ಕಿದ್ದು ನನಗೆ ಬ ಏನು ಬಂದರೂ ಅದು ನಾನು ತೊಗೊತೀನಿ ಅಂತ ಹೇಳಿದ್ರು. ಅವ್ರ ಪ್ರೊಡ್ಯೂಸರ್ ಕ ಒಪ್ಪೇ ಇಲ್ಲ, ಕನ್ವಿನ್ಸೇ ಆಗಿಲ್ಲ ಅವರು, ವೆಂಕಟೇಶ್ ಅನ್ನೋರು. ಆಗ ರಘುವೀರ್ ಸರ್ಗೆ ಸಿಕ್ಕಾಪಟ್ಟೆ ಹೊಡ್ತಾ ಬಿತ್ತು. ಅಂದರೆ ನಾನು ಏನೋ ಒಂದು ಒಳ್ಳೇದಾಗುತ್ತೆ ಅಂದ್ಕೊಂಡು ಮಾಡಿದ್ರು, ಇವ್ರಿಗಾಗಿಲ್ಲ. ಸಿನಿಮಾ ಒಂದು ಮೂಲೆ ಗುಂಪಾಯಿತು. ಚೆನ್ನಾಗಿ ಬಂದಿದ್ದ ಸಿನಿಮಾ ಮೂಲೆ ಗುಂಪು, ಸಾಂಗ್ಸು ಚೆನ್ನಾಗಿತ್ತು, ಆಡಿಯೋನು ಅದು ತಮಗೆ ಗೊತ್ತಿರುತ್ತೆ. ಆಡಿಯೋ ವಿಷ್ಣುವರ್ಧನ್ ಸರ್ ಬಂದು ಲಾಂಚ್ ಮಾಡಿದ್ರು, ಆ ಅದ್ದೂರಿಯಾಗಿ ಲಾಂಚ್ ಆದರು. ಅದ್ರ ಅದ್ರಲ್ಲಿ ಏನೆಲ್ಲ ಆಯಿತು ಅನ್ನೋದೆಲ್ಲ ಗೊತ್ತು. ಲಹರಿ ಮ್ಯೂಸಿಕಲ್ಲಿ ಲಾಂಚ್ ಆಯಿತು, ಹಾಡು ಚೆನ್ನಾಗೆ ಲಾಂಚ್ ಆಯಿತು. ಸಿನಿಮಾ ಹಿಂದೆ ಉಳ್ದಿರೋದ್ರಿಂದ ಆ ಸಾಂಗು ನಿಂತೋಯ್ತು, ಕ್ಯಾಸೆಟ್ಟು ಮೂವ್ ಆಗಿಲ್ಲ, ಸಿನಿಮಾ ಕೂಡ ಮೂಲೆ ಗುಂಪಾಯಿತು. ಅದ್ರಲ್ಲಿ ರಘುವೀರ್ ಸರ್ ತುಂಬ ಡಿಪ್ರೆಷನ್ ಆದರು. ಆ ಸಿನಿಮಾ ರಿಲೀಸ್ ಮಾಡಲಿಕ್ಕೆ ಯಾರೂ ಮುಂದೆ ಬಂದಿಲ್ಲ. ಇವ್ರ ಹತ್ರ ಇರೋ ಹಣನೂ ಖಾಲಿ ಆಯಿತು. ಸಾಲ್ಗಾರರೆಲ್ಲ ಇವ್ರಿಗೆ ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗಾಗಿ ಇವರು ಎಲ್ಲಿ ಹೋಗ್ಬೇಕು ಏನು ಮಾಡಬೇಕು ಅಂತ ಗೊತ್ತಾಗದೆ ಸ್ವಲ್ಪ ಇವರು ಇದ್ದಕ್ಕಿದ್ದಂಗೆ ಹೊರಟೋಗೋದು, ಆಮೇಲೆ ಅಂತರ ಈ ಥರ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಯಾರಿಗೂ ರೆಸ್ಪಾನ್ಸ್ ಇಲ್ದಂಗೆ ಕಣ್ಮರೆ ಆಗೋದು ಎಲ್ಲ ಮಾಡ್ತಾಯಿದ್ರು. ನನ್ಗೆ ಅವಾಗ ನಾನು ಮನೇಲೇ ಇರ್ತಾಯಿದ್ದೆ, ನಾನು ಒಬ್ಬನೇ. ನಾನು ಆ್ಯಕ್ಚುಲಿ ಅವಾಗೆಲ್ಲ ಶೂಟಿಂಗ್ ಸ್ಪಾಟ್ಗೆ ಅದೆಲ್ಲ ನಾನು ಅದು ಹಳೆ ಮನೆಯೇ, ಕನ್ಸ್ಟ್ರಕ್ಷನ್ ಆಗಿರಲಿಲ್ಲ, ಅದು ಅರ್ಧಂಬರ್ಧ ಬಿಲ್ಡಿಂಗಲ್ಲೇ ಇದ್ವಿ ನಾವು.
ಯಾವ ಮನೆ ಅದು? ಅದೇ ಹಳೆ ಮನೆ, ಇನ್ನೂ ಕನ್ಸ್ಟ್ರಕ್ಷನ್ ಆಗಿಲ್ಲ ಹೊಸದಾಗಿ.
ಅದರಲ್ಲಿ ಅವ್ರು ಏನು ಮಾಡಿದ್ರು, ಒಂದು ಕ ಒಂದು ಸಿನಿಮಾ ಪ್ರಾಜೆಕ್ಟ್ ಮಾಡಿಬಿಟ್ಟು ನಾನು ಸ್ವಲ್ಪ ಹೊರಗಡೆ ಬರ್ಬೋದು, ನನ್ನ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಮಾಡ್ಕೋಬೋದು ಅಂತ ಆ ಪರಿಸ್ಥಿತಿಯಲ್ಲಿ ಅವ್ರು ಪ್ರಾಜೆಕ್ಟ್ ಕೈ ಹಾಕಿದ್ರು ಅವರು. ಅದು ಅವ್ರಿಗಿನ್ನೂ ಹೊಡ್ತಾ ಬಿತ್ತು. ಅದು
ಎಷ್ಟು ಲಕ್ಷ ಹಾಕಿದ್ರು?
ಬಹುಶಃ ಅವರು ಒಂದು ಒಂದು ಇಪ್ಪತ್ತೈದವರೆಗೂ ಹಾಕಿದ್ದಾರೆ, ಇಪ್ಪತ್ತೈದು ಲಕ್ಷ.
ಲಕ್ಷ.
ಬಟ್ ಅದು ಹಾಗೆ ಹಂಗೆ ಟೈಮಲ್ಲೆಲ್ಲ ಇಪ್ಪತ್ತೈದು ಲಕ್ಷ ದೊಡ್ಡ ಅಮೌಂಟೇ ಅದು. ಯಾಕಂದರೆ ಅವರು ಸ್ಕ್ರಿಪ್ಟಿಗೆ ತುಂಬ ಖರ್ಚು ಮಾಡಿದರು. ಆಮೇಲೆ ಅದು ಸಿನಿಮಾ ಅದು ತುಂಬ ಅದು ಸಿನಿಮಾ ರಿಲೀಸ್ ಆಗಿದ್ದು ಹೇಗಂದರೆ, ಪುನಃ ಇವರು ಯಾವಾಗ ಮತ್ತೆ ಫ್ಯಾಮಿಲಿಗೆ ಸೇರಿಕೊಂಡ್ರೋ, ಫ್ಯಾಮಿಲಿ ಒಳಗಡೆ ಎಂಟ್ರಿ ಆದಮೇಲೆ ಆ ಇವ್ರ ತಂದೆಯವ್ರು ಕರೆದು ಮತ್ತೆ ಅವರು ಮತ್ತೆ ಇನ್ನೊಂದು ಮದುವೆ ಎಲ್ಲ ಮಾಡಿ ಅವ್ರ ಫ್ಯಾಮಿಲಿ ಸೇರಿಸ್ಕೊಂಡ್ಮೇಲೆ ಫ್ಯಾಮಿಲಿ ಕಡೆಯಿಂದ ಕೊಟ್ಟಿದ್ದ ಹಣದಲ್ಲಿ ಅವ್ರು ಯಾರು ಪಾರ್ಟ್ನರ್ ವೆಂಕಟೇಶ್ ಅಂತಿದ್ರು, ಆ ವೆಂಕಟೇಶ್ಗೆ ಅವ್ರು ಏನಿದ್ದು ದುಡ್ಡೆಲ್ಲ ಸೆಟ್ಲ್ಮೆಂಟ್ ಎಲ್ಲ ಮಾಡಿ ಮತ್ತೆ ಅದ್ದೂರಿಯಾಗಿ ಅಪರ್ಣ ಥಿಯೇಟ್ರಲ್ಲೇ ರಿಲೀಸ್ ಮಾಡಿದ್ರು.
ಅಲ್ಲ, ನೆಕ್ಸ್ಟ್ ಏನಾಯ್ತು ಸಿನಿಮಾ?
ಬಟ್ ಕಾರಣ ಏನಂದರೆ ಅದು ಹದಿನೈದು ಹದಿನೇಳು ವರ್ಷ ಡಿಲೇ ಆಗಿದ್ದ ನಂತರ ಆ ಸಿನಿಮಾ ಅದು ಈಗಿನ ಜನ್ರೇಷನ್ಗೆ ಅದು ರೀಚ್ ಆಗಿಲ್ಲ ಸಿನಿಮಾ. ಹಾಗಾಗಿ ಆದರೆ ಅವ್ರು ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ತುಂಬ ನಂಬಿಕೆ ಇಟ್ಕೊಂಡು ಮಾಡಿದಂಥ ಸಿನಿಮಾ ಮುಗಿಲ ಚುಂಬನ. ಅದು ಅವರ ಒಂದು ಕೆರಿಯರೆಲ್ಲ ಅವ್ರಿಗೆ ತುಂಬ ಒಂದು ಮನ್ಸಿಗೆ ತುಂಬ ಡಿಸ್ಟರ್ಬ್ ಆಯ್ತು ಅಂತಲೇ ಹೇಳ್ಬೋದು. ಅದು ಸಿನಿಮಾದ ಹೀಗಾಯಿತು. ಸಾಲ್ ಅದು ನಾನಾಗಲೇ ನಾನು ಹೇಳ್ತಾ ಇದ್ದೆ, ರಘುವೀರ್ ಸರು ಒಂದು ಚೆಕ್ ಕೊಟ್ಟರು. ಇವರು ನಮ್ಮ ಸಂಪತ್ತಿಗೆ ಸವಾಲು ಚಿತ್ರದ ನಾಯಕಿ ನಟಿ ಮಂಜುಳಾ ಮೇಡಮ್, ಮಂಜುಳಾ ಮೇಡಮ್ ಅವರು ಸ್ವಂತ ತಂಗಿ ಸಹೋದರಿ ರುದ್ರಾಣಿ ಮೇಡಮ್ ಅಂತ, ಅವರೊಂದು ಸದಾಶಿವನಗರದಲ್ಲಿ ಒಂದು ಆಫೀಸ್ ಇಟ್ಕೊಂಡಿದ್ರು. ನಂಗೆ ಲೊಕೇಶನ್ ತೋರಿಸಿದ್ರು ಮೊದಲೇ ಕಾರಲ್ಲಿ ಆ ಕಡೆ ಹೋಗ್ದಾಗೆ ಆಲ್ಮೋಸ್ಟ್ ಬೆಂಗಳೂರು ತುಂಬ ಕಡೆ ನನ್ನ ಸುತ್ತಾಡಿದ್ದಾರೆ. ಅವಾಗ ತೋರ್ಸೋರು, ನೋಡಿ ಇವರು ಇವ್ರ ಆಫೀಸು ಅವ್ರ ಆಫೀಸು ಅದು ಇದು ಅಂತ ನನಗೆಲ್ಲ ಪ್ರತಿಯೊಂದು ಗೈಡ್ ಮಾಡೋರು ಅವರು. ನಾನು ಕರ್ಕೊಂಡು ಹೋಗಿ ಅಲ್ಲಿ ತೋರಿಸಿದ್ರು, ನೋಡಿ ಒಂದು ದಿವಸ ನೀನು ಇಲ್ಲಿ ಬರಬೇಕಾಗತ್ತೆ ಕಣೋ ಅಂತ ಹೇಳಿದರು. ಆಗ ನನ್ನ ತಲೇಲಿ ಇತ್ತು. ಆಗ ಏನು ಮಾಡಿದ್ರು, ನೀನು ಹೇಳಿದ್ರು ನೋಡಿ ಈ ಥರ ಹಿಂಗೆ ಸದಾಶಿವನಗರದಲ್ಲಿ ಟ್ಯಾ ಸ್ಯಾಂಕಿ ಟ್ಯಾಂಕ್ ಎದುರುಗಡೆ ನೀನು ತೋರಿಸಿದ್ನಲ್ಲ ಆಫೀಸು, ಎಸ್ ಟಿ ಡಿ ಬೂತ್ ಎಲ್ಲ ಇದೆ ಆ ಪಕ್ಕದ ಆಫೀಸು, ಕೊಟ್ಬಿಡು ಹೋಗಿ ಅಂತ ಹೇಳಿದ್ರು. ನಾನು ಸರಿ ಅಂತ ಹೋಗಿ ಆಗ ಸದಾಶಿವನಗರ ಬಸ್ಸಲ್ಲಿ ಬರೋದು ಹೇಗಂತ ಗೊತ್ತಿರಲಿಲ್ಲ. ನಾನು ಇಂದಿರಾನಗರದ ಶ ಶಿವಾಜಿನಗರ ಬಂದೆ. ಶಿವಾಜಿನಗರದಿಂದ ನಾನು ಸದಾಶಿವನಗರ ಕಡೆ ಬಸ್ಸಿಗೆ ಬಂದೆ. ನನಗದು ಅವ್ರ ರೂಟು ಆ ಥರ ಇತ್ತು. ಅಲ್ಲಿ ಸದಾಶಿವನಗರದಲ್ಲಿ ಚೆಕ್ ತೊಗೊಂಡು ಹೋಗ್ತೀನಿ ನಾನು ಇದೇ ರುದ್ರಾಣಿ ಮೇಡಮ್ ಅವ್ರ ಆಫೀಸಿಗೆ. ರುದ್ರಾಣಿ ಮೇಡಮ್ ಏನು ಮಾಡ್ತಾರೆ ಅಂದರೆ ಚೆಕ್ ಇಸ್ಕೊತಾರೆ. ಇಸ್ಕೊಂಡಾದ್ಮೇಲೆ ಬಾ ಇಲ್ಲಿ ಒಳಗಡೆ ಬಾ ಅಂತ ಹೇಳಿ ಕರೆದಿದ್ದು ನನಗೆ ಖುಷಿ, ಏನೋ ಆ ಒಳಗಡೆ ಎಲ್ಲ ಕರೆದು ಮರ್ಯಾದೆ ಕೊಡ್ತಾರಲ್ಲ ಅಂತ. ಅದು ನೋಡಿದ್ರೆ ಅದು ಮರ್ಯಾದೆ ಥರ ಇರಲಿಲ್ಲ. ನನ್ನ ಒಳಗಡೆ ಹೋದ್ರು, ಹೋಗ್ಬಿಟ್ಟು ಏನು ಮಾಡಿ ಟಕ್ಕಂತ ಹಿಂಗೆ ಡೋರ್ ಲಾಕ್ ಮಾಡಿಬಿಟ್ರು. ಈ ಗ್ಲಾಸ್ ಥರ ಇದು, ಈ ಸ್ಲೈಡಿಂಗ್ ಡೋರ್ ಥರ ಆಫೀಸು. ಒಳಗಡೆ ಹೋದೆ, ಲಾಕ್ ಮಾಡಿಬಿಟ್ಟು ಇವರು ಒಂದು ಅಟ್ಯಾಚ್ ಒಂದು ಎಸ್ ಟಿ ಡಿ ಬೂತು ಇಟ್ಕೊಂಡಿದ್ರು, ಅವ್ರದ್ದೇ ಅನ್ಸುತ್ತೆ ಅದು, ಒಂಥರ ಡಬ್ಬಲ್ ರೋಲಿಂಗ್ ಸೆಟ್ರಲ್ಲಿ ಇತ್ತು. ಇವರು ರಘುವೀರ್ ಸರ್ಗೆ ಫೋನ್ ಹಾಕ್ತಾ ಇದ್ದಾರೆ. ರಘುವೀರ್ ಸರ್ ಹತ್ರ ಅಲ್ಲಿ ಆಲ್ರೆಡಿ ಮೊಬೈಲ್ ಇತ್ತು. ಇವ್ರು ಫೋನ್ ಹಾಕ್ತಾ ಇದ್ದಾರೆ, ನಿಮ್ಮ ಹುಡುಗನ್ನ ನಾನು ದುಡ್ಡು ಕೊಡೋರ್ಗು ಬಿಡಲ್ಲ ರಘುವೀರ್ ಅಂದರು. ರಘುವೀರ್ ಸರ್ ಹೇಳ್ ಫೋನಲ್ಲಿ ಹೇಳ್ತಿದ್ದಾರಂತೆ, ಈ ಥರ ನಾನು ಚೆಕ್ ಕೊಟ್ಟಿದ್ದೀನಲ್ಲ ಮೇಡಮ್ ಅಂತ. ನಾನು ನೀವು ಕೊಟ್ಟಿರೋ ಚೆಕ್ ಆಲ್ರೆಡಿ ಒಂದ್ಸರಿ ಬೌನ್ಸ್ ಆಗಿದೆ, ನಾನು ಚೆಕ್ ಎಲ್ಲ ನಾನು ನಂಬಲ್ಲ, ನೀವೇನಿದ್ರು ಕ್ಯಾಶ್ ಕೊಟ್ಟು ನಿಮ್ಮ ಹುಡುಗನ ಕರ್ಕೊಂಡು ಹೋಗಿ ಅಂತ. ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೆಳಿಗ್ಗೆ ನಾನು ಹತ್ತುವರೆಗೇನೋ ಹೋಗಿದ್ದೀನಿ, ಸಂಜೆ ನನ್ನ ನಾಲ್ಕು ಗಂಟೆವರೆಗೂ ಕೂಡ ಹಾಕಿದ್ರು ಅವರು. ಏನು ಊಟನೂ ತಿಂದಿಲ್ಲ, ನೀರು ಇಲ್ಲ, ಏನೂ ಇಲ್ಲ. ನನಗೆ ಹೆಂಗಿತ್ತಂದರೆ ಇಷ್ಟು ದಿವಸ ಅವ್ರ ಜೊತೆ ಏನೋ ಸ್ವರ್ಗ ಅವು ಇವು ನೋಡಿದ್ದೆ, ಎಸ್ಟೇಟ್ ನೋಡಿದ್ದೆ, ಒಳ್ಳೆ ಹೋಟೆಲ್ಲು, ಕಾರು, ಅದು ಇದು ಸುತ್ತಾಡ್ಸ್ಕೊಂಡು ಎಲ್ಲ ನೋಡಿದರು. ಇವ್ರು ಒಳಗಡೆ ನನ್ನ ಕೂಡಾಕಿದ್ದು ನೋಡಿ, ಈ ಸಿನಿಮಾಗಳಲ್ಲಿ ನೋಡಿರ್ತೀವಲ್ಲ ಈ ಜೈಲ್ ಸನ್ನಿವೇಶ ಹೇಗಿರುತ್ತೆ, ಹೆಂಗೆ ಕೂಡಾಕಿದ್ರೆ ಹೆಂಗೆ ಪರಿಸ್ಥಿತಿ, ಅದೆಲ್ಲ ನನ್ನ ತಲೆಯಲ್ಲಿ ಬಂದ್ಬಿಡ್ತು. ಓ ಹಂಗಾದ್ರೆ ನಾನು ಜೈಲ್ ಜೈಲ್ ಒಳಗಡೆ ಸೇರ್ಕೊಬಿಟ್ಟಿದ್ದೀನಿ, ಮುಗೀತು ನನ್ನ ಕತೆ, ಹೇಗೆ ಮಾಡೋದು, ಓ ನಾನು ಇನ್ಮೇಲೆ ಬರೋಕ್ಕೆ ಆಗಲ್ವೇನು, ಈ ಥರ ಏನೇನೋ ತಲೆಯಲ್ಲಿ ಹೋಗ್ತಾ ಇತ್ತು ನನಗೆ. ತುಂಬ ಹಿಂಸೆನೇ ಆಗ್ತಾಯಿತ್ತು.
ನನಗೇನು ಅದು ಕೆಲವೊಂದು ಸರಿ ಸಿನಿಮಾ ಎಷ್ಟು ಪ್ಲಸ್ ಪಾಯಿಂಟ್ ಆಗ್ತಾವಂದರೆ ಕೆಲವೊಂದು ಸರಿ ನನ್ನಂಥವ್ರಿಗೆ ಈ ಯಾವುದೋ ಒಂದು ಅಪಾಯದಿಂದ ಬಚಾ ಆಗ್ಲಿಕ್ಕೋಸ್ಕರ ಕೆಲವೊಂದು ಈ ಸುಳ್ಳು ನೆಪಗಳು ಹೇಳಬೇಕಾಗತ್ತೆ. ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದು ಒಂದು ಲೆಕ್ಕದಲ್ಲಿ ನಮ್ಗೆ ನಿಜಾನಿತ್ತು, ಸುಳ್ಳು ಅಂತ ಎರಡೂ ಹೇಳ್ಕೋಬೇಕಾಗತ್ತೆ ಅನ್ಸುತ್ತೆ. ನಾನು ಯಾವ ಥರ ಅಂದರೆ, ಆಗ ನಾನು ಹೇಳಿದೆ, ಮೇಡಮ್ ಹಿಂಗೆ ಮೇಡಮ್ ಹಿಂಗೆ ಮೇಡಮ್ ಅಂತ ಹಿಂಗೆ ಹೊಡಿತಾನೆ ಇದ್ದೀನಿ, ಏನು ನಿಂದು ಕೂತ್ಕೊ ನೀನು ಅಂತ ಇವರು ಹಿಂಗೆ ಹಿಂಗೆ ಮತ್ತೆ ನಿಂಗೆ ಡೋ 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 ಗ್ಲಾಸ್ ಹಿಂಗೆ ಬಡಿತಾ ಇದ್ದೀನಿ, ಇವ್ರು ನೋಡೋದು ಏನು ನಿನ್ನ ಕತೆ ಕೂತ್ಕೊ ಸುಮ್ಮನೆ ಅಂತ ಹೇಳ್ತಾರೆ, ಮುಖ ತಿರ್ಸ್ಕೊಂತಾರೆ, ಹಿಂಗೆ ಆಗ್ತಾಯಿತ್ತು. ಆಮೇಲೆ ಲಾಸ್ಟಿಗೆ ಜೋರಾಗಿ ಹಿಂಗೆ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿದೆ, ಏನು ಅಂದರು, ಹಿಂಗೆ ಮೇಡಮ್ ಅಂದೆ, ಹಿಂಗೆ ಒಂದಕ್ಕೆ ಹೋಗ್ಬೇಕು ಅಂದೆ. ಅವನು ಹಂಗೂ ಬಿಟ್ಟಿಲ್ಲ ಅವರು, ಏ ಅಲ್ಲೇ ಇದು ಮೇಡಮ್ ಹಿಂಗಂತ ಫುಲ್ ಹಿಂಗೆ ಹಿಂಗೆ ಕೈಯೆಲ್ಲ ಮುಗಿದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಅದು ಒಂಥರ ಅದು ಅವ್ರಿಗೂ ಎಷ್ಟು ಬೇಜಾರಾಗಿತ್ತೆ ಅನ್ನೋ ಗೊತ್ತಿಲ್ಲ. ಕೆಲವರು ದುಡ್ಡು ಕೊಟ್ಟವ್ರು ಅವ್ರಿಗೊಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತಲ್ವ, ಆ ಕರೆಕ್ಟ್ ಟೈಮಿಗೆ ನಮಗೆ ದುಡ್ಡು ಬಂದರೆ ನಾವು ಬೇರೆದಕ್ಕೆ ಬಳಸ್ಕೋಬೋದು, ಅಥವಾ ಇನ್ನೊಬ್ರು ಅವ್ರು ಯಾರಿಗೋ ಮಾತು ಕೊಟ್ಟಿರ್ತಾರೆ, ಅದು ನೆರವೇರಿಸಿದಾಗ ಏನಾಗುತ್ತೆ, ಅವರು ಕೂಡ ಕೆಲವೊಂದು ಸರಿ ಆ ಕೋಪನ ಯಾರು ಬೇರೆಯವ್ರ ಮೇಲೆ ತೋರಿಸ್ಬೇಕಾಗುತ್ತೆ. ರಘುವೀರ್ ಸರ್ ಮೇಲೆ ಇರೋ ಕೋಪ ನನ್ನ ಮೇಲೆ ತೋರಿಸ್ಕೊತಾ ಇದ್ದಾರೆ ಇವರು. ನಾನು ಆಮೇಲೆ ಏನೇನೋ ಮಾಡಿದೆ ಮೇಡಮ್ ಹಾಗೆ ಹೀಗೆ ಅಂತೇಳಿ. ಲಾಸ್ಟಿಗೆ ಏನು ಮಾಡಿದೆ, ಹಿಂಗೆ ಒಂದಕ್ಕೆ ಹೋಗ್ತೀನಿ ಅಂತ ಹೇಳಿ ಬಂದೋನು ನಿಜವಾಗೂ ನಂಬ್ತಿರೋ ಬಿಡ್ತಿರೋ, ನಾನು ಬಸ್ ಸದಾಶಿವನಗರದಲ್ಲಿ ಆ ಬಾಷಿಮ್ ಸರ್ಕಲ್ ಇದೆಯಲ್ಲ, ಬಾಷಿಮ್ ಸರ್ಕಲ್ ಬಸ್ ಸ್ಟಾಪಲ್ಲೇ ನಿಲ್ಲಿಲ್ಲ ನಾನು. ಈ ಹೆಂಗೆ ಓಡ್ ಬಂದೆ ಅಂದರೆ ಕಾವೇರಿ ಥಿಯೇಟ್ರ್ ಕಡೆ, ಈ ಈ ಕಡೆಯಿಂದ ಆಪೋಸಿಟ್ ಆ ಕಡೆ ಆಪೋಸಿಟ್ ರೋಡ್ಗೆ ಕಾವೇರಿ ಥಿಯೇಟ್ರ್ಗೂ ಓಡ್ ಬಂದಿದ್ದೀನಿ ನಾನು ಅಲ್ಲಿಂದ. ಎಲ್ಲಿ ಮತ್ತೆ ಇವರೆಲ್ಲ ಹುಡ್ಗ ಓಡ್ಬಿಟ್ಟು ಬಂದು ನಾನು ಎಲ್ಲಿ ಹಿಡ್ಕೊಬಿಡ್ತಾರೋ ಅಂತ ಹೇಳ್ಬಿಟ್ಟು ಅಷ್ಟು ಭಯದಿಂದ ಅಷ್ಟು ಬ್ಲಾಂಕಾಗಿ ಓಡಿದ್ದೀನಿ ನಾನು. ಶಾಂಕಿ ಟ್ಯಾಂಕಿಂದ ಕಾವೇರಿ ಥಿಯೇಟರು ಬರೀ ಓಡು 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 ಓಡ್ಕೊಂಬಂದು ಆಮೇಲೆ ನಾನು ಆ ಪ್ಯಾಲೇಸ್ ಗ್ರೌಂಡ್ ರೋಡಲ್ಲಿ ಬಂದು ಮೌಂಟ್ ಕಾರ್ ಕಾಲೇಜ್ ಕಾಲೇಜ್ ಹತ್ರ ಅವಾಗ ಬಸ್ ಸ್ಟಾಪ್ ಎಲ್ಲ ಇತ್ತು. ಅಲ್ಲಿಂದ ನಾನು ಶಿವಾಜಿನಗರಕ್ಕೆ ಹೋಗಿ ಮತ್ತೆ ಬಂದು ಹಿಂಗೆ ಹೇಳಿದೆ, ರಘುವೀರ್ ಸರ್ ಹಿಂಗೆ ಹಿಂಗಾಯ್ತು ಸರ್ ಈಗಂತ. ಆಮೇಲೆ ಸರಿ ಕಣೋ, ಈ ಸರಿ ಏನೋ ಆಗಿದೆ, ನೆಕ್ಸ್ಟ್ ಟೈಮ್ ನಾನು ಕರೆಕ್ಟಾಗಿ ಚೆಕ್ ಕೊಡ್ತೀನಿ ಸರ್, ದಯವಿಟ್ಟು ಚೆಕ್ಕ ಮತ್ತೆ ನಾನು ನೆಕ್ಸ್ಟ್ ಟೈಮ್ ನಾನು ಹೋಗಲ್ಲ ಸರ್ ಅಂದೆ. ನಗ್ತಾಯಿದ್ರು ಅವರು, ನನ್ನ ಕಥೆ ಎಲ್ಲ ಕೇಳಿಬಿಟ್ಟು ಹಿಂಗೆ ಹಿಂಗೆ ಕೂಡ ಹಾಕಿದ್ರು ಸರ್, ಹಿಂಗೆ ಹೇಳಿ ಹಿಂಗೆ ತಪ್ಪಿಸ್ಕೊಂಬಂದಿದ್ದು, ನಾವು ತುಂಬ ನಗ್ತಾಯಿದ್ರು. ಆಗ ನನಗೆ ಏನು ಸರ್ ನನಗಾಗಿರೋ ಪ್ರಾಬ್ಲಮ್ ನೋಡಿ ನೀವು ನಗ್ತಾ ಇದ್ದೀರಾ ಅಂದರೆ ಏನೋ ಅಂದರೆ, ಬಟ್ ಆ್ಯಕ್ಚುಲಿ ಅವರು ತುಂಬ ಜಾಲಿ ಮನುಷ್ಯ ರಘುವೀರ್ ಸರ್. ಏನೇ ಒಂದು ಕೆಲವೊಂದು ಈ ಸಣ್ಣ ಒಂದು ಚಿಕ್ಕ ಇನ್ಸಿಡೆಂಟ್ ನಗು ನಗೋ ಥರ ಇನ್ಸಿಡೆಂಟ್ ತುಂಬ ನಗೋರು, ಎಂಜಾಯ್ ಮಾಡೋರು, ಜಾಲಿಯಾಗಿರೋರು. ಬಟ್ ಅಷ್ಟೇ ಅವ್ರಿಗೆ ಸ್ವಲ್ಪ ಪೇನ್ ಅಂತ ಬಂದರೆ ಅಷ್ಟೇ ದುಃಖ ಕೂಡ ಅನುಭವಿಸೋರು, ನೋವು ಕೂಡ ಬರೋದು ಅವ್ರಿಗೆ, ತುಂಬ ನೋವು ಅಲ್ಲಿ ಇದು ಮಾಡೋರು ಅವರು. ತುಂಬ ಸೆನ್ಸಿಟಿವಿಟಿ ಅಂದರೆ ಸೆನ್ಸಿಟಿವಿಟಿ ಅವರು. ನಗೋದು ಅಷ್ಟೇ ನಗೋರು, ಅಪ್ಸೆಟ್ ಕೂಡ ಅಷ್ಟೇ ಬೇಗ ಆಗೋರು. ಸೊ ಈ ಥರ ಹಿಂಗೆ ಹಿಂಗೆ ಆಯಿತು ಹಿಂಗೆ ಹಿಂಗೆ ಅಂತ ಹೇಳಿದಾಗ ಆಗ ಅವರು ಅದು ಮಜಾ ತೊಗೊಂಡವ್ರು ನನ್ನ ನೈಟ್. ಆಮೇಲೆ ಯಾರಾದ್ರೂ ಫ್ರೆಂಡ್ಸ್ ಎಲ್ಲ ಬಂದಾಗ ಕುಡ್ಕೊಂಡು ಇವ್ರು ಹಿಂಗೆ ಕೂಡ ಹಾಕಿದ್ರಂತೆ ಅದು ಇದು ಅಂತ.